ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಂದರೆ, ನಾನು ಸ್ವಲ್ಪ ಮೀಶೋದಲ್ಲಿ ಒಂದೆರಡು ಸರಗಳನ್ನ ಬುಕ್ ಮಾಡಿದ್ದೆ. ತುಂಬ ಚೆನ್ನಾಗಿರೋ ಸರಗಳು ಬಂದಿದೆ. ಆ ಸರಗಳನ್ನ ತೋರ್ಸೋಕ್ಕೋಸ್ಕರನ ಇವತ್ತ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಏನೇನಪ್ಪ ಬುಕ್ ಮಾಡಿದ್ದೀನಿ ಅಂದರೆ, ಫಸ್ಟು ನೋಡಿ, ಟ್ರೆಡಿಷನಲಾಗಿ ಹಾಕೋಣಕ್ಕೆ ಒಂದು ಸರ ಬುಕ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಇದು, ಫುಲ್ ಕಾಚಿನ ಸರ. ನೋಡಿ, ಇಲ್ಲಿ ಲಕ್ಷ್ಮಿ ಪೆಂಡೆಂಟ್ ಬರುತ್ತೆ, ಈ ಥರ ಬರುತ್ತೆ. ಇದು ಟ್ರೆಡಿಷನಲ್ ಹಾಕೋಣಕ್ಕೆ ತುಂಬ ಚೆನ್ನಾಗಿದೆ. ನಂತರ ಒಂದು ಬುಕ್ ಮಾಡಿದ್ದೆ. ಪ್ಯಾಕಿಂಗು ಅಷ್ಟೇ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಅಂದರೆ, ಇದೊಂದು ಬ್ಲ್ಯಾಕ್ ಮಾಡಿದ್ದೆ ನಾನು. ಒಂದು ವಿಡಿಯೋಗಳಿಗೆ, ಮದುವೆಗಳಿಗೆ ಬ್ಲ್ಯಾಕ್ ಸೀರೆಗೆ ಹಾಕೋಣ ಅಂತ ಮಾಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ, ಒಳ್ಳೆ ಬೆಳ್ಳಿದು ಪೆಂಡೆಂಟ್ ಥರ ಕಾಣುತ್ತೆ. ನೋಡಿ, ಹಾಕೊಂಡಾಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಹಾಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದ್ರ ಜೊತೆ ಇದೊಂದು ಓಲೆ, ಪುಟಾಣಿ ಓಲೆನೂ ಸಹ ಮಾಡಿದ್ದೆ. ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ನೋಡಿ, ಫುಲ್ಲು ಥ್ರೆಡ್ ಇದು, ಥ್ರೆಡ್ಡಿಗೆ ಮಾತ್ರ ಈ ಥರದವು ಹಾಕಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆ. ನೀವು ಮಾಡ್ಕೊಳ್ಳಿ. ನೋಡಿ, ಇದೊಂದು ಬುಕ್ ಮಾಡಿದ್ದೆ. ಅಂದರೆ ಈ ಸ್ಯಾರಿಗೆ ಮ್ಯಾಚ್ ಆಗೋ ಥರ ಮಾಡಿದ್ದೆ. ಎಷ್ಟು ಚೆನ್ನಾಗಿದೆ ಅಂದರೆ ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಕೊಂಡಾಗಲೇ ಫಿನಿಶ್ ಬರೋದು. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಳ್ಳೆ ಫಿನಿಶಿಂಗ್ ಎಲ್ಲ ಸಖತ್ತಾಗಿ ಕೊಟ್ಟಿದ್ದಾನಪ್ಪ. ನೋಡಿ, ಈಗ ಹಾಕಂತೀನಿ ನಾನು. ಚೆನ್ನಾಗಿದೆ, ನೋಡ್ಕೊಂಡು ಮಾಡಬೇಕು ಮೀಶೋದಲ್ಲಿ. ಇದ್ರ ಲಿಂಕ್ ಎಲ್ಲ ಬೇಕಾದರೆ ನಾನು ಹಾಕ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ, ತುಂಬ ಚೆನ್ನಾಗಿದೆ ಅಲ್ವಾ? ಇದ್ರ ಜೊತೆ ಈ ಕಿವಿ ಓಲೆನೂ ಸಹ ಕೊಟ್ಟಿದ್ದಾರೆ, ಪುಟಾಣಿ ಕಿವಿ ಓಲೆ ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ಸರನೂ ಅಷ್ಟೇ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿದೆ ಗೊತ್ತಾ ಸರನ? ನೋಡಿ ತೋರಿಸ್ತೀನಿ. ಸೀರೆ ಮ್ಯಾಚಿಂಗಿಗೆಲ್ಲ ಮೀಶೋದಲ್ಲಿ ಒಳ್ಳೊಳ್ಳೆ ಪ್ರಾಡಕ್ಟ್ ಹಾಕ್ತಾರೆ, ತಗೋಬೋದು, ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ನಿಮ್ಗೆ ಇಷ್ಟ ಆಯಿತಾ? ನಿಮಗಂತೂ ಇದು ಖಂಡಿತ ಇಷ್ಟ ಆಗಿರುತ್ತೆ ಅನಿಸುತ್ತೆ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಸ್ವಲ್ಪ ವೆಯ್ಟು ಇದೆ, ತೀರಾ ಲೈಟ್ ವೆಯ್ಟ್ ಇಲ್ಲ, ವೆಯ್ಟು ಇದೆ, ಪರವಾಗಿಲ್ಲ. ನಂತರ ನೋಡಿ, ಟ್ರೆಡಿಷನಲ್ಲಿಗೆ ಇನ್ನೊಂದು ಹಾಕಿದೆ. ವಾವ್, ಎಷ್ಟು ಚೆನ್ನಾಗಿದೆ ಗೊತ್ತಾ? ತುಂಬ ಅಂದರೆ ತುಂಬ ಚೆನ್ನಾಗಿದೆಯಪ್ಪ ಇದನ್ನು.
ನೋಡಿ, ಈ ಥರ ಬರುತ್ತೆ. ಇದು ಏನಾಗ್ಬಿಡ್ತು ಅಂದರೆ, ನಾನು ಏನೋ ಬೇರೆ ಆರ್ಡ್ರ್ ಮಾಡಿದ್ದೆ, ಇವರು ಯಾವುದೋ ಬೇರೆ ಕಳಿಸ್ಬಿಟ್ಟಿದ್ದಾರೆ. ತೋರಿಸ್ತೀನಿ ನೋಡಿ. ಈಗ ಫುಲ್ಲು ಲಕ್ಷ್ಮಿ ಪೆಂಡೆಂಟು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ. ಇದಕ್ಕೆ ಓಲೆನೂ ಸಹ ಕೊಟ್ಟಿದ್ದಾನೆ. ಓಲೆ ಈ ಟೈಪ್ ಕೊಟ್ಟಿದ್ದಾನೆ ನೋಡಿ, ಓಲೆ ಈ ಟೈಪ್ ಕೊಟ್ಟಿದ್ದಾನೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಓಲೆ ಈ ಟೈಪ್ ಕೊಟ್ಟಿದ್ದಾನೆ, ಮಸ್ತಿದೆ. ತುಂಬ ಅಂದರೆ ನನಗಂತೂ ತುಂಬ ಇಷ್ಟ. ಅಂದರೆ ಇದು ಟ್ರೆಡಿಷನಲ್ ವೇರ್ಗೆ ಸಖತ್ತಾಗಿ ಇಷ್ಟ ಇದೆ. ನಿಮಗೂ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಕೊಟ್ಟು ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಇನ್ನೊಂದು ಮಾಡಿದ್ದೆ, ಯಾವುದಂತ ತೋರಿಸ್ತೀನಿ. ಚೆನ್ನಾಗಿರೋದು ಕೊಟ್ಟಿದ್ದಾನೆ ನೋಡಿ. ವಾವ್, ನೋಡಿ, ಇದು ಏರಿಗೆ ಹಾಕೋಣದು ಈ ಥರ ಇರುತ್ತೆ. ಈ ಎಲ್ಲ ಫ್ಯಾನ್ಸಿ ಥರ ಇರುತ್ತೆ. ಸ್ಟಾಪ್ ಕೊಡು ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ? ಇದು ಏನು ಅಂದರೆ ಏರಿಗೆ ಹಾಕೋಣದು, ಇಲ್ಲ ಬ್ಯಾಕಿಗಾದ್ರೆ ಹಿಂಗೆ ಹಾಕೋಬೋದು. ತುಂಬ ಚೆನ್ನಾಗಿದೆ. ಮೆಟೀರಿಯಲ್ ಅಷ್ಟೇ, ತುಂಬ ಸ್ಟೋನ್ ಎಲ್ಲ ಚೆನ್ನಾಗಿದೆ, ಸ್ಟೋನ್ ವರ್ಕ್ ಇದೆ. ಬೇಕಾದ್ರೆ ನಾ ಸರ ಥರನೂ ಸಹ ಆ್ಯಡ್ ಮಾಡ್ಕೋಬೋದು. ಇದನ್ನ ಹಿಂದಗಡೆ ಹಿಂಗೆ ಹೋಲ್ ಕೊಟ್ಟಿದ್ದಾರೆ ನೋಡಿ, ಇದಕ್ಕೆ ಬೇಕಾದ್ರೆ ಟೈ ಹಾಕೊಂಡು ಹಿಂಗೆ ಸರ ಥರ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಇಲ್ಲಾಂದರೆ ಹೇರ್ ಆ್ಯಕ್ಸೆಸರಿನೂ ಚೆನ್ನಾಗಿರುತ್ತೆ, ಚೆನ್ನಾಗಿದೆ. ನಂತರ ನೋಡಿ ಏರ್ ಆ್ಯಕ್ಸೆಸರೀಸು, ಇದು ಅಷ್ಟೇ ನೋಡಿ. ಇಲ್ಲಿ ಹೋಲ್ ಕೊಟ್ಟಿರ್ತಾನೆ, ಇಲ್ಲಿ ಈ ಹೋಲೊಳಗೆ ಹಾಕೊಂಬಿಡೋದು ನೋಡಿ. ಈ ಥರ ಹೇರಿಗೆ ಹಾಕೊಳ್ಳೋದು ತೋರಿಸ್ತಿದ್ದೀನಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಈ ಥರ ಸರನೂ ಮಾಡ್ತಾ ಹಾಕೋಬೋದು ಹಿಂಗೆ. ಚೆನ್ನಾಗಿದೆಯಾ? ಇಷ್ಟ ಆಯಿತಾ ನಿಮಗೆ? ಇಷ್ಟ ಆಯಿತು ಅಂತ ಅನಿಸುತ್ತೆ. ಲಿಂಕ್ ಬೇಕಾದರೆ ಕೆಳಗಡೆ ಕಾಮೆಂಟ್ ಇರುತ್ತೆ. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. Thank you, ಧನ್ಯವಾದಗಳು. ಇಷ್ಟ ಆದರೆ.
ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Thank you for watching.